ನೀನು ಹುಚ್ಚ, ನೀನು ಹುಚ್ಚ, ನೀನು ಹುಚ್ಚ, ನೀನು ಹುಚ್ಚ. ಆಯ್ತು ತಗೊಳ್ಳಿ. ಅವ್ರು ಹೇಳಿದ್ದು ಕೇಳ್ತಾರೆ. ನೀನು ಅಂತ ಇದ್ದಾನೆ. ಇದರಲ್ಲಿ ರೋಡ್ ಪಕ್ಕದಲ್ಲಿರೋದು 37/1. ಇದನ್ನು ಶಾಸಕರ ಬೆಂಬಲದಿಂದ ವೆಂಕಟೇಶಪ್ಪ ಅನ್ನೋವ್ರ ಕೈನಲ್ಲಿ ಮ್ಯುಟೇಷನ್ ಮಾಡಿಸ್ಬಿಟ್ಟು, MLA ಅವರ ಬೆಂಬಲದಿಂದ ಮ್ಯುಟೇಷನ್ ಮಾಡಿಸಿ, ಅದನ್ನು ಫಸ್ಟು VD Chandru ಅನ್ನೋ KR ಪುರಂನವ್ರಿಗೆ ಮಾಡಿಸಿ, ಬೇಕಂತಲೇ ಅಲ್ಟಿಮೇಟ್ಲಿ ಇವ್ರು ತಗೊಳ್ಳೋ ಉದ್ದೇಶ ಅದು. ಕೊನೆಗೆ ಈ ಒಂದು ಪೀಸು ಎಷ್ಟು ಗುಂಟೆನಪ್ಪ, ಆ ಗುಂಟೆನ 9 ಅಂತ ಸರ್ವೆ ನಂಬರ್ ಬೇರೆ ಮಾಡಿಸಿ 37/1 9 ಅಂತ ಮಾಡಿಬಿಟ್ಟು ಅದನ್ನು ಸಪ್ರೇಟಾಗಿ VD Chandru ಅನ್ನೋರ ಹತ್ರ ಇವರು ರಿಜಿಸ್ಟರ್ ಮಾಡಿಸ್ಕೊಂಡು ಸರ್ವೆ ನಂಬರ್ ಹಾಕ್ಕೊಂಡು ಪಾಣಿ ಬರ್ಸ್ಕೊಂಡಿದ್ದಾರೆ. ನಾವೇನು ಅಬ್ಜೆಕ್ಷನ್ಸ್ ಆಗ್ತಾನೇ ಇದೆ, AC ಕೋರ್ಟಿಂದ ಆಗಿದೆ, ಸಿವಿಲ್ ಕೋರ್ಟಿಂದ ಆಗಿದೆ. ಇದು ಆದಾಗ್ಯೂ ಕೂಡ ಸರ್ವೆ ನಂಬರ್ ಹಾಕಿದ್ದು, 37/9 ಅಂತ ಹಾಕಿದ್ದು, ಇದು ಮಾಡಿದ್ದು, ಕಾಂಪೌಂಡ್ ಹಾಕಿದ್ದು, ಬೋರ್ಡ್ ಹಾಕಿದ್ದು, SNCT ಅಂತ ಬೋರ್ಡನ್ನು ಹಾಕಿದ್ರು, ಇವಾಗ ತೆಗೆದು ಹಾಕಿದ್ದಾರೆ. ಆಮೇಲೆ ನಿನ್ನೆ ಪ್ರೈಮರಿ ಹೆಲ್ತ್ ಸೆಂಟರ್ ಅಂತ ಹಾಕಿದ್ರು, ಅದನ್ನು ಇವತ್ತು ತೆಗೆದು ಹಾಕಿದ್ದಾರೆ. ಮೊನ್ನೆ ಬಂದು ಗಲಾಟೆ ಮಾಡಿದ್ದಕ್ಕೆ ಬಂದು ಈಗ ಇಲ್ಲಿ ಬಂದಿದ್ದಕ್ಕೆ ಬಂದು ನಾನು ಕೇಳಿದ್ದಕ್ಕೆ ಬಂದರು. ಈ ಮೊನ್ನೆ ಬಂದಾಗಿದೆ, ಎರಡನೇ ಸತಿ ಆಗ್ತಾರೆ ಪ್ರೆಸ್ ಮೀಟು. ಮೊನ್ನೆ ಬಂದಾಗ ಏನು ಹೇಳಿದ್ರು, ಬಂದರು, ಏನು ಮಾಡ್ತಾ ಇದ್ದೀರಾ ಎಲ್ಲರೂ, ಯಾಕೆ ಬಂದಿದ್ದೀರಾ ಪ್ರೆಸ್ ಮೀಟು ಅಂತ ಕೇಳಿದ್ರು. ಅದಕ್ಕೆ ಹೌದು, ಇವ್ರು ಕೋರ್ಟಿಗೆ ಬಂದೇ ಇಲ್ಲ, ಒಂದು ವರ್ಷದಿಂದ ಕೋರ್ಟಿಗೆ ಬಂದಿಲ್ಲ, ಡೆವಲಪರ್ಸ್ ಕರೀತಾ ಇದ್ದಾರೆ ಕೋರ್ಟಿಂದ, ಅವ್ರು ಯಾರೂ ಬಂದಿಲ್ಲ ಅಂತ ಹೇಳಿದೆ. ನಾವು ಯಾಕೆ ಬರಬೇಕು ಅಂದ್ಕೊಂಡು ನಡ್ಕೊಂಡು ಬಂದ್ಬಿಟ್ರು ಜಬರ್ದಸ್ತ್ ಮಾಡಿಕೊಂಡು MLA ಅವರು ಇಲ್ಲಿಗೆ. ಇದರಿಂದ ಕೋರ್ಟ್ ಉಲ್ಲಂಘನೆ, ಕೋರ್ಟಲ್ಲಿ ಸ್ಟೇ ಇದೆ ಅಂತ ಹೇಳ್ತಾ ಇದ್ದೀನಿ. ಕೋರ್ಟಲ್ಲಿ ಉಲ್ಲಂಘನೆ ಫೈನಲ್ ಸ್ಟೇಜಿಗೆ ಬಂದಿತ್ತು, ಬಂದಿದ್ದನ್ನು ತಿರುಗಿ ರೀ ಓಪನ್ ಮಾಡಿಸಿದ್ದಾರೆ ಇವರು. ಬೇಗ ಏನು ಕೆಲಸ ಮಾಡಬಾರ್ದು ಅಂದ್ಬಿಟ್ಟು ಕೋರ್ಟ್ ಆರ್ಡರ್ ಇದೆ, ಅದನ್ನೆಲ್ಲ ಮೊನ್ನೆ ಪ್ರೆಸ್ ಮೀಟ್ನಲ್ಲೂ ಹೇಳಿದ್ದೀನಿ. ಆದಾಗ್ಯೂ ಕೂಡ ಕೋರ್ಟ್ ಅಂದರೆ ಅವರು ಉಲ್ಲಂಘನೆ ಮಾಡ್ತಾ ಅದೇನು ಕೇರೇ ಇಲ್ಲ ಅವ್ರಿಗೆ. ಪೊಲೀಸ್ನವ್ರು ಹೋಗಿ ಈ ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸಿಗೆ ಸಹ ಕೊಟ್ಟಿದ್ದೀವಿ. ಅವರೆಲ್ಲ ಸುಮ್ಮನೆ ಇದ್ಕೊಂಡು 2 ಗಂಟೆ ಕಾಯಿಸಿದ್ರು ಈ ಡೀಟೇಲ್ಸ್ ಎಲ್ಲ ತಿಳ್ಕೊಳ್ಳೋಕೆ. ಇವಾಗ ಹೇಳಿದ್ದು ವೆಂಕಟೇಶಪ್ಪ ಮೋಸ ಮಾಡಿದ್ದಾನೆ, ವೆಂಕಟೇಶಪ್ಪ ಮೋಸ ಮಾಡಿದ್ದಾನೆ ಪಾರ್ವತಮ್ಮನಿಗೆ ಅಂತ ಹೇಳ್ತಾರೆ. ಇವ್ರು ಮಾಡಿಸಿರೋದು ಇವರು ಅಂತ ಗೊತ್ತಿಲ್ಲ, MLA ಮಾಡಿಸಿದ್ದಾರೆ ಮೋಸ ಅವ್ರಿಗೆ. ಅವ್ರು ಅನಕ್ಷರಸ್ಥರು ಪಾಪ, ಏನು ಓದಿಲ್ಲ ಬರಿಲ್ಲ. ಇಲ್ಲಿ ಸೈನ್ ಹಾಕೋ ಏನೋ ದುಡ್ಡು ಬರುತ್ತೋ ಕಾಸು ಬರುತ್ತೋ ಅಂದಾಗ ಅವ್ರು ಸೈನ್ ಮಾಡಿದ್ದಾರೆ. ಗೌರ್ಮೆಂಟಿಂದ ದುಡ್ಡುಗಳು ಬರ್ತಾ ಇದಾವಲ್ಲ ಸ್ಕೀಮ್ಗಳಲ್ಲಿ, ಸೈನ್ ಮಾಡಿ ಇಲ್ಲಿ ದುಡ್ಡು ಬರುತ್ತೆ ಇನ್ನು ನಿನಗೆ ಅಂದ ತಕ್ಷಣ ಅವ್ರು ದುಡ್ಡು ಅಂದರೆ ಬಡವರು ಗೊತ್ತಲ್ಲ, ಬಡವರು ಅವ್ರು ಸೈನ್ ಮಾಡಿಬಿಡ್ತಾರೆ ಅದನ್ನ, ದುಡ್ಡು ಬರುತ್ತೆ ಅಂದ್ಬಿಟ್ಟು. MLA ಹೇಳಿದ್ಮೇಲೆ ಇನ್ನೇನು ಹಾಕ್ಬಿಟ್ರು. ನೀವು ಸೈನ್ ಮಾಡದೇ ಇದ್ರೆ ಇದೆಲ್ಲ ಪಾರ್ವತಮ್ಮನಿಗೆ ಆಗೋಗುತ್ತಪ್ಪ ಅಂತ ಹೇಳಿದ್ರು. ಅಂತ ಹೇಳ್ಬಿಟ್ಟು ಏನೇನೋ ಎದುರಿಸಿದ್ರು. ಇಲ್ಲಿ ಬಂದು ಮರ ಹೊಡಿತಾ ಇದ್ರು, ಹುಣಸೆ ಮರ.
ನಮ್ಮ ಹೆಸರು ಖಾತೆ ಇದೆ, ನಮ್ಮ ಹೆಸರು ಸೇಲ್ ಡೀಡ್ ಇದೆ, ನಾವು ಟೌನ್ ಪ್ಲಾನ್ ಅಪ್ರೂವ್ ತಗೊಂಡಿದ್ದೀನಿ, ಮುನ್ಸಿಪಲ್ ನಮ್ಮ ಪಂಚಾಯತಿ ಖಾತೆ ಇದೆ, ಎಲ್ಲ ನಮ್ಮ ಪೊಸಿಷನ್ ನಾವಿದ್ದೀನಿ. ನಿಮ್ಮದು ಅನ್ನೋದಕ್ಕೆ ಬಂದು ದಾಖಲೆ ತೋರಿಸಿಪ್ಪ. ಯಾಕೆ ನಮ್ಮ ಜಾಗ ಬರ್ತೀರಿ ನೀವು? ನಮ್ಮ ಜಾಗದಲ್ಲಿ ಬಂದು ನಮ್ಮ ಪೊಸಿಷನ್ ಡಿಸ್ಟರ್ಬ್ ಮಾಡಿದ್ರೆ ನಾವು ನಿಮ್ಮ ಮೇಲೆ ನೀವು ಅಕ್ರಮ ಪ್ರವೇಶ ಮಾಡ್ತಾ ಇದ್ದೀರಿ ಅಂತ ಕಂಪ್ಲೇಂಟ್ ಕೊಡ್ತೀನಿ. ನಿಮ್ದು ಏನು ಸಂಬಂಧ ಇದ್ದರೆ ಕೋರ್ಟಲ್ಲಿ ನೋಡ್ಕೊಳ್ಳಿ. ನಿಮ್ಮ ಹೆಸರು ಡಾಕ್ಯುಮೆಂಟ್ ಮಾಡಿಸ್ಕೊಂಬನ್ನಿ. ನನ್ನ ಜಾಗ ನನ್ನ ಹೆಸರು, ನಮ್ಮ ಮಗನ ಹೆಸರಲ್ಲಿ, ಕಂಪ್ನಿ ಹೆಸರು ಪ್ರಾಪರ್ಟಿ. ನೀವೇನಾದರೂ ಕೂಡ ನನ್ನ ಸ್ವತ್ತಲ್ಲಿ ಅತಿಕ್ರಮ ಪ್ರವೇಶ ಮಾಡಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿ ನನ್ನ ಪ್ರಾಪರ್ಟಿ ತೊಂದರೆ ಆದರೆ ನಾನು ಡ್ಯಾಮೇಜಸ್ ಕ್ಲೈಮ್ ಮಾಡ್ತೀನಿ.
ಇದು ಗಂಗನ್ ತೋಪು ಅಂತ ಹಳೆ ಹೆಸರು ಇದಕ್ಕೆ, ಆಯಿತಾ? 10 ಎಕರೆಗಿಂತ ಜಾಸ್ತಿ ಇದೆ. ಇವರೇ ಸರ್ವೆ ಎಲ್ಲ ಮಾಡಿಸಿ 10 ಎಕರೆ ಎಷ್ಟು ಭಾಗಗಳು ಹೋಗುತ್ತೋ ಅಷ್ಟು ಮಾಡಿಸಿ ಅವ್ರನ್ನೆಲ್ಲನೂ ಮಾಡಿಬಿಟ್ಟು ಅದನ್ನು ಅವ್ರು ಹೆಂಗೆ ಬೇಕೋ ಹಂಗೆ, ಅವ್ರ ಮೂಗಿನ ನೇರಕ್ಕೆ ಹೆಂಗೆ ಬೇಕೋ ಹಂಗೆ ಸರ್ವೆ ಮಾಡಿಸ್ಕೊಂಡಿದ್ದಾರೆ. ಅವ್ರ ಮೂಗಿನ ನೇರ ಹೇಗೋ ಹಂಗೆ ತಹಸೀಲ್ದಾರ್ನೆಲ್ಲ ಹಿಡ್ಕೊಂಡು ಅವ್ರ ಮೂಗಿನ ನೇರಕ್ಕೆ ಹೆಂಗೆ ಹೆಂಗೆ ಬೇಕೋ ಭಾಗಸ್ಥನ್ನೆಲ್ಲ ಅವ್ರವ್ರ ಬುಟ್ಟಿಗೆ ಹಾಕ್ಕೊಂಡು ಅವ್ರಿಗೆ ಆಸೆ ದುಡ್ಡು ತೋರಿಸಿ, ಆಸೆ ಅಂಶ ತೋರಿಸಿ, ದುಡ್ಡಿನ ಅಂಶ ತೋರಿಸಿ ಎಲ್ಲರನ್ನೂ ಅವ್ರ ಕೈಗೆ ಇಟ್ಕೊಂಡು ಅವ್ರದ್ದೇ ಒಂದು ಸಾಮ್ರಾಜ್ಯ ಮಾಡಕ್ಕೆ ಹೊರಟಿದ್ದಾರೆ. ಸರ್ವ್ ಮಾಡ್ತೀರಿ. ಕೋರ್ಟ್ ಆರ್ಡ್ರು, ಜುಡಿಷಿಯರಿ ಬಂದು ಅಟಾನಮಸ್ಸು ಗೊತ್ತಾ? ಇದು ಎಕ್ಸಿಕ್ಯೂಟಿವ್, ಎಕ್ಸಿಕ್ಯೂಟಿವ್, ನೀವು ಲೆಜಿಸ್ಲೇಟಿವ್.
ಗೌಡ್ರೆ, ಮೆತ್ತಿಗೆ ಗೊತ್ತು ಬಿಡಪ್ಪ ನನಗೆ.
ಹಾಂ. ಹಾಂ, ಮತ್ತೆ ಹಾಂ, ಎಲ್ಲ ಗೊತ್ತಿರೋದು.
ಕೇಳ್ರಿ. ಕೇಳ್ರಿ.
ಹಾಂ.
ಏ, ನಮಗ್ ಗೊತ್ತಿಲ್ಲ.
ಹಾಂ, ಯಾಕೆ ಗೊತ್ತಿಲ್ಲ? ಗೊತ್ತಿಲ್ಲ ತಗೊಂಡ್ರಾ? ಮತ್ತೆ?
ಮಾಡಬೇಡ.
ಗೊತ್ತಿಲ್ಲ ತಗೊಂಡ್ರಾ? ಹಾ? ಆಯ್ತು, ತಗೊಳ್ಳಿ. 15 ಗುಂಟೆ.
ಈ ವೆಂಕಟೇಶಪ್ಪ
37/6, 37/1 ಇದು. ವೆಂಕಟೇಶಪ್ಪಂದು ಏನೂ ಇಲ್ಲ, ಅವ್ರ ಅಮಾಯಕರು. MLAನೇ ಹೇಳಿ ಎದುರಿಸಿ ಬೆದರಿಸಿ ಸೈನ್ ಹಾಕ್ಸ್ಕೊಂಡಿದ್ದಾರೆ. ಅವ್ರೇನು ಇದಕ್ಕೆ ರಿಜಿಸ್ಟ್ರೇಷನ್ಗೆ ಅಂತ ಓದೋಕೆ ಏನು ಬರೋದಿಲ್ಲ. ಸೈನ್ ಹಾಕ್ರಿ, ಇಲ್ಲದ್ರೆ ಪಾರ್ವತಮ್ಮನ ಹೆಸರಿಗೆ ಹೋಗುತ್ತೆ. ನೀವ್ಯಾರಿಗೆ ಕೇಳೋದಕ್ಕೆ ಹುಣಸೆ ಮರಗಳು, ಯಾಕಪ್ಪ ಇದು ಹುಣಸೆ ಮರ ಓಡಾಡ್ತಾ ಇದೆಯಾ, ಹುಣಸೆ ತಪ್ಪು ಅಂತ ಕೇಳಿದ್ದಕ್ಕೆ ನೀನು ಯಾರು ಕೇಳೋಕೆ ಹೋಗು, ಇದು ಪಾರ್ವತಮ್ಮ ANS ಗೌಡ್ರು ಅಮ್ಮನ ಹೆಸರಲ್ಲಿ ಇರೋದು ಅದು ಅಂತೇಳಿ ರೋಪ್ ಹಾಕಿ ಕಳಿಸಿದ್ದಾರೆ.